ಸರಿ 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 ಎಲ್ಲೆಲ್ಲ ಮಾಡೈತಿ. ಮೆಚ್ಚಿ ಬಂದ ಹೆಣ್ಣು ನಾ ಮುಚ್ಚಿ ತಿನ್ನೋ ಹಣ್ಣು, ನಿನ್ನ ಮ್ಯಾಲೆ ಬಿತ್ತು ನನ್ನ ಕಿಚ್ಚಿನಂತ ಕಣ್ಣು, ಒಂದಾಗಿ ಸೇರೋಣ ಓಡಿ ಬಾ. ಹಿಂಗ ಹೊಂಟಾರನ?
ಹಿಂಗ ಒಂದ್ ಓಣ್ಯಾಗ ಹೊಂಟಿದ್ನೆ ರೀ, ಒಂದ್ ನಾಲ್ಕು ಮಂದಿ ಹೆಣ್ಮಕ್ಳು ಇದ್ರು.
ಹ್ಮ್ ಹ್ಮ್
ಅಯ್ಯೋ ಶ್ರೀರಾಮನ ಬಾಳ ಅಯ್ಯಪ್ಪ ಬಾಳ ದಿನದ ಮ್ಯಾಗ ಬಂದಿ ಅಂತೇಳಿ ಒಬ್ಬ ಚಾಪೆ ಹಾಸಿದ್ರು, ಇನ್ನೊಬ್ರು ಚಾದರ್ ಹಾಸಿದ್ರು, ಹೋಗಿ ಹಾಸಿದ್ರು.
ಹ್ಮ್
ನಾ ಬಿಚ್ಚಪ್ಪ ಅಂದ್ರು. ನಾ ಕೇಳಿದ್ನಿ, ಜಂಪರ್ದ ಬಿಚ್ಚಲೆ ಏನು ಸೀರಿದ ಬಿಚ್ಚಲೆ?
ಮೊದಲು ಮೊದಲು ಬೊಗಳು ಜಂಪರ್ ಬಿಚ್ಚಲ ಸೀರೆ ಬಿಚ್ಚಲ ಅಂದ್ರೆ ಏನ್ ತಿಳ್ಕೊಬೇಕು?
ಸಣ್ಣ ಹಾಕಿನಲ್ಲ, ನಾಲಿಗೆ ತೊದಲ್ತೈತಿ, ಲೇಟ್ ಆಗಿ ಬರುತ್ತೆ. ಹ್ಮ್ ಅದಕ್ಕ ಅವರು ನನ್ಕಿಂತ ಹುರುಪಿಸಿದ್ರು. ಅವ್ರು ಬಿಚ್ಚಕಲೆ ಎರಡು ಒಮ್ಮಕ್ಲೆ ಬಿಚ್ಚಂದ್ರು.
ಏನು
ಗಂಟು ಎರಡು ಬಿಚ್ಚಿ ಅವ್ರ ಮುಂದೆ ಇಟ್ಟು ಬಿಟ್ನೆ. ಸೀರೆಗೆ ಎಷ್ಟು ಜಂಪರಿಗೆ ಎಷ್ಟು ಅಂದ್ರು. ಸೀರೆಗೆ ನಾಲ್ಕುನೂರ ಐವತ್ತು, ಜಂಪರಿಗೆ ಎಂಟ್ನೂರ ಐವತ್ತು ರೀ ಅಂದ್ರು.
ಆ
ಅದಕ್ಕ ಹ್ಞೂ ಅದಕ್ಕೆ ಅವ್ರಂದ್ರು, ಏನಾತಮ್ಮ ಸೀರೆದೇನು ಬರೋಬ್ಬರಿ ಹೇಳಿದಿ, ಜಂಪರ್ದ ಭಾಳ ಆಗೈತಿ, ಬಿಟ್ರೆ ಸ್ವಲ್ಪ ಜಂಪರ್ದಾಗ ಬಿಡು. ಅದಕ್ಕೆ ನಾ ಅಂದೆ, ಆಗಲ್ಲ, ಸೀರ್ಯಾಗ ಬಿಡಕ್ಕಾಗಲ್ಲ, ಆಗಲ್ಲ, ಜಂಪರ್ದಾಗ ಬಿಡಕ್ಕಾಗಲ್ಲ, ನಾ ಬಿಟ್ರಿ ಇನ್ನು ಏ
ಏ ನಿನ್ನ ಹೆಣ ಎತ್ತಿ ಏನದು ಅಂದ್ರಲ್ಲ ಒಳಗ
ರೇಟ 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 ರೇಟ. ಹಿಂದೊಬ್ಬ ಬಿರುಸು ನಾವಿದ್ದ ಬಂದ, ನೀನ್ ನಾವು ಹಿರಿದವಳು ಏನ್ ಹಿಡಿತೀವ ಅಂತೇಳಿ ಅವ ಹೇಳ್ತೀನಿ, ಒತ್ತ ಒತ್ತು ಬಿಟ್ಟ.
ಹಿಂಗ
ಏ ಮುಗ್ದೈತದ, ಓಡಾಡ್ಸಿ ಹೊಡೆದ್ರು, ಒಬ್ಬ ನಿಂದಿರ್ಸಿ ಹೊಡೆದ್ ನಾವು ಮಾರಾಯ. ಅಲ್ಲಿ ಹೋಗಿ ಹೋಟೆಲ್ದಾಗ ಕೆಲ್ಸಕ್ಕಿಟ್ರು, ಅಲ್ಲಿ ದಕ್ಕಲಿಲ್ಲ. ಅದಕ್ಕೆ ಈ ಕಡೆ ಬಂದೆ. ನಿಮ್ಮ ನಿಮ್ಮಂತ ದಯಾವಂತರು ಭೇಟಿ ಆದ್ರು. ಬಡ್ರಿಗೆ ಏನಾರ ದಯ ಮಾಡ್ರಲ್ಲ, ನಾನು ಮುಗಿತ್ ನೋಡ.
ನಿನಗ ನೀನು ಬಡವ ಅಲ್ಲೇ ಮಾನ್ಗಡೆ ಬಡ್ಕೊಂಡು ತಿನ್ನವ ನೀ ಎಲ್ಲರ, ನಿನಗೆ ಸಹಾಯ ಉಪಕಾರ ಮಾಡ್ಬೇಕು. ಆತಾತು, ನೀ ಇಷ್ಟೆಲ್ಲಾ ಕೇಳ್ಕೊಳಕತ್ತಿ ಅಂದ್ಮೇಲೆ ನಾನು ದೊಡ್ಡ ಮನುಷ್ಯ ಮಾಡೀನಿ. ನಮ್ಮ ಅಪ್ಪಗೆ ಹೇಳಿ ಗೌಡ್ರ ಮನೆಗೆ ಕೆಲಸ ಕಳಿಸ್ತೀನಿ. ಮತ್ತ ನೀರ್ಗಿರ ಹಸಕ್ಕೇನು ಬರಂಗಿಲ್ಲ ನೀನು.
ಅವ್ವ
ಓ ಇದು ಬೇಕಾಗಿದ್ದವ ನಿನಗ.
ಬರೇ ಹೊಲ ತೋರ್ಸ್ರಿ, ತೋರ್ಸ್ರಿ ನೀವು. ನಾ ನೀರ್ ಬಿಟ್ನೆ ಅಂದ್ರೆ ಮುಂಜಾನೆ ಅದು ಫೋಟೋ ಹೊಡ್ಕೋಬೇಕು. ಯಾವ ಬಿಟ್ಟವ
ಆ ನಮ್ಮನೆ ಬಿಡ್ತೀರಾ?
ಅಲ್ಲೇ ಅವನವನ ಸಾಲಿಕಿರ್ಲಾರ್ದ ಒಮ್ಮೆ ಅವಸರದಾಗ ಅವನವನ ಕೈಲಿ ನೀರ್ ಬಿಟ್ಟ ಮಗನ.
ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಗ, ಕೆಳಗಿಂದ ಕೆಳಗ, ನಡುವಿಂದ ರಾಗ, ಹಿಂದು ಹೌಸು ಪುಲ್ಲ, ಹಿಂದು ಹೌಸು ಪುಲ್ಲ, ಮಾವ ಫುಲ್ಲು ಹೌಸು ಪುಲ್ಲ.
ಅಲ್ಲದ ಮ್ಯಾಲ ಕೆಳಗಿನ ಕೆಳಗ ನಡುವಿದ್ರಾಗ ಇನ್ನೊಂದು ಪುಲ್ಲ ಎಂದು ಹೊಸ ಪುಲ್ಲ ಮಾವ ಮುಂದು ಹೊಸ ಪುಲ್ಲ ಎಂದು ಹೊಸ ಪುಲ್ಲ ಮಾವ ಮುಂದು ಪುಲ್ಲ.
ಇನ್ನು ಮುಂದೆ ಹೌಸ್ಫುಲ್ ಆಗಿತ್ತು ನಂದು.
ಹೌಸ್ಫುಲ್ ಆಗಿತ್ತು. ಆತ ಆತ ನೀವು ನೀರು ಬಿಡ್ತೀನಿ ಅಂದ್ರಲ್ಲ, ನಮ್ಮ ಅಪ್ಪನ ಮುಂದೆ ಹೇಳ್ತೀನಿ. ಆದ್ರ ಒಂದ್ ಮಾತು ಹೇಳ್ತೀನಿ, ಬರಬ್ಬರಿ ಕೆಲಸ ಮಾಡ್ಬೇಕು.
ಏನ್ ಏ
ಇಲ್ಲ ಗೌಡಪ್ಪ ನಿಮ್ಮನ್ನ ಬಿಡ್ತಾನ, ನನ್ನ ತಿರುವೇಡ ಬಿಡ್ತಾನ ಅಟ್ಟ.
ಏ ನೀವು ನೋಡ್ರಿ, ನೀವು ಹೆಸರು ಇಡಬಾರ್ದು. ಹೌದು, ಎರಡ್ ತಾಸ ಆತ್ ನಾವು ಇಬ್ರ ಮಾತಾಡಕತ್ತೀವಿ.
ಹೌದು ಬಿಡ್ರಿ.
ನಿಮ್ಮದು ಹೆಸರೇನ?
ನನ್ನ ಹೆಸರು ಅಲ್ಲೇ ಕುಂತಿದ್ರಿ
ಅಂದ್ರ ಕೆಲವೊಬ್ರದ್ದು ಪದ್ಧತಿ ಹೊಸದ್ ಹೊಂಟೈತ್ರಿ ಈಗ.
ಅಂತಂದ್ರಿ.
ಈಗ ಹೆಸರು ಕೇಳಿದ್ರ ಈಗ ಹೇಳಂಗಿಲ್ರಿ. ಈಗ ಮೊಬೈಲ್ ತೋರಿಸ್ತಾರ, ಇಲ್ಲ ಆಧಾರ್ ಕಾರ್ಡ್ ತೋರಿಸ್ತಾರ, ಕೆಲವೊಬ್ರು ಟ್ಯಾಟೂನ ಹಾಕೊಳಕತ್ತಾರ. ಅದಕ್ಕೆ ನೀವ್ ಅಲ್ಲಿ ಕೆಳಗೆ ಟ್ಯಾಟೂ ಹಾಕಿರ್ಬೋದಂತ ನೋಡಕತ್ತಿದ್ನಿ.
ಇಲ್ಲೇನೆ ಹಾಕಿಸ್ಕೋತಾರ ಮಾರಿಗಡೆ ಒಯ್ದು.
ಏ ಕೆಲವೊಬ್ರು ಸಿಸ್ಟಮ್ ಚಲೋ ಇರ್ತೈತಿ, ಹೆಸರು ಕೇಳಿದ್ಕೊಳ್ಳಿ ಹೊಸ ನೋಡ್ದವಿ ಟ್ರೆಂಡಿನಾಗಿವ.
ಹೆಂಗ
ಅದಕ್ಕೆ
ನನ್ನಕ್ಕಿಂತ ಫಿಗರ್ ಚಂದ ಐತ್ ನೋಡಿ ನಿಮ್ದ.
ಹಣ್ಣಾಗಿದ್ರ ಸುಡ್ತಿದ್ನೆ.
ಈಗರ ಏನ್ ಕಮ್ಮಿ ಆಗೈತವ? ಹೋಲ್ ಬಿಡ್ರಿ. ನನ್ನ ಹೆಸರು ಅಲ್ಲ, ಅದಂತ ಹಳೆ ಅರ್ಧ ಕಳಿಸ್ತಿದ್ದೆ. ನನ್ನ ಹೆಸರು ಗೌರಿ ಅಂತ.
ಗೌರಿ, ಏನ್ ಸ್ವೀಟ್ ಐತ್ರಿ ನಿಮ್ಮ ಹೆಸರು?
ಹೌದೌದೌದು, ನಮ್ಮಪ್ಪ ಸೂಟ್ ಮಾಡೇ ಹೆಸರಿಟ್ಟಿದನ್ರಿ.
ಏನ್ ಮಾಡಿಸಿದ?
ಮಾಡಿಗಾಶನ್ ಹೋಳಿಗೆ
ಅದಕ್ಕ ಮೂಗು ಮಂಡೈತಿ ಈಕಿಂದು.
ಅಟ್ಟಸ ಮಾಡ್ತೀಯಪ್ಪ. ಹೋಲ್ ಬಿಡ್ರಿ, ನಿಮ್ಮ ಹೆಸರು ಹೇಳಿಲ್ಲ.
ನಂದು ಅಲ್ಲೇ ಬಾಜುನ ಐತಿ. ಈಗ ಒಂದ್ ರೌಂಡ್ ಓಡ್ಬಾ. ಏ ಯಾವ ಹಿಂಗಂದ್ರ ಅಲ್ಲಲ್ಲ. ಈಗ ನಿಮ್ಮ ಹೆಸರೇನು?
ಹಾ ಗೌರಿ,
ನನ್ನ ಹೆಸರು Isha. Gauri plus Isha is equal to ನೋಡ್ರಿ ನೋಡ್ರಿ, ನಮ್ದು ಇನ್ನು ಇಬ್ರದ್ದು ಇನ್ನೂ ಹೊಂದಾಣಿಕೆನ ಆಗಿಲ್ಲ, ಅವ್ರ ಫಿಕ್ಸ್ ಮಾಡ್ಕೊಂಡ್ಬಿಟ್ರು. ಹೆಸರು ಹೆಸರು ಹೆಸರು
ನೀ ಹಗರದಿಯಪ್ಪ, ಬರೇ ಹೇಳ ಕೊಡವ ನೀನು. ಏನ್ ಆಮೇಲೆ ಅವರ ತುಂಬಿಕೊಳ್ಳಿ ಅಂತ ಹೇಳಂತೀಯಲ್ಲ ಬಿಟ್ಟಸಾಳನ
ನಾವ್ ಯಾಕೆ ತ್ರಾಸ್ ತಗೊಳ್ಳೋಣ, ಅವ್ರಿಗೂ ಒಂದ್ ಸ್ವಲ್ಪ ಕೊಟ್ಟು ಹೋಗೋಣ
ಕೊಟ್ಟ ಹೋಗೋಣ. ಆತಾತ ಗೌರೀಶ್ ಅವರೇ, ನೀವೇನು ಚಿಂತೆ ಮಾಡ್ಬೇಡ್ರಿ. ನಮ್ಮ ಅಪ್ಪಗೆ ಹೇಳಿ ನಿಮಗೊಂದು ಕೆಲಸ ನಾ ಕಳಿಸ್ತೀನಿ ಅಂತ.
ಹೇಳಿ. ಹಿಂಗ ಮಾಡಿದ ಕರೆ ಆತಂದ್ರೆ ನಿಮ್ಗೆ ನೂರ ಒಂದು ತೆಂಗಿನಕಾಯಿ ಹೊಡಿತೀನಿ. ಬಡವ ಅದೇನಲ್ರಿ, ಅದಕ್ಕ
ಏನ್ ಕುಂದ್ರಿಸಿ ಹೊಡಿತೀರ, ನಿಂದ್ರಿಸಿ ಹೊಡಿತೀರ?
ನಿನ್ಗ ಅನುಕೂಲ ತಕ್ಕಂತ.
ಹೆಣ ಎತ್ತ ಉಳಿದ್ರೆ ಉಳಿತೀನಿ ಎನ್ನ
ಏ ಯಾವ ಒಂದ್ ದಿನಕ್ಕೆ ಎಷ್ಟು ಸಲ ಹೆಣ ಎತ್ತತಿ?
ಕೈ ಬಿಡ್ತೀನಿ ನಿನಗೆ ಒಯ್ದ. ಮತ್ತಿನ್ನೇನ್ರಿ ತೆಂಗಿನಕಾಯಿ ಬಡಿತೀನಿ ಅಂತೀರಲ್ಲ, ಈ ಋಣ ಸಾಯೋ ತರ ಇದ್ರ ಅಟ್ಟ ಸಾಕು.
ಹಾ ಬಿಡ್ತೀನಿ ಅಲ್ಲ,
ನಾ ಇನ್ನ ಬರ್ಲ್ರ?
ಏನ್ ಮಾತಾಡಕತ್ತೀರಿ ನೀವು? ಹಂಗ ಹೋದ್ರ ಗಂಡಸರ ಜಾತಿಗೆ ಅವಮಾನ ಆಗತ್ತ.
ಯಾಕ
ಎಬಸ್ ಎಬಸ.
ಎಲ್ಲ ಬಸ್ ಬಿಡ, ನೀನು ಅಟ್ಟು ದೂರ ನಿಂತ್ರ ಮುಂದೆ ಎಲ್ಲ ಮಕೊಂಡ್ಬಿಡತ್ತ.
ಈ ಊರಿಗೆ ಬಂದಿರಿಲ್ಲ, ಈಗ ತಾನ ಹೇಳುತ್ತೀಗ ಅದು.
ಪುರ್ರ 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 ಪುರ್ ಏನು ಈ ವರ್ತಕ
ಈ ಹೊಡೆತಕ್ಕೆ ತಾನ ಹೇಳುತ್ತೀಗ ಅದು.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕಣಿಸಿನ್ಯಾಗ ಕರದಲ್ಗ ಕತಿ ಆನನ ಗೆಳೆಯರ, ಆನನ ಗೆಳೆಯರ.
ಶೆಡ್ ಇಲ್ಲ, ಏನಿಲ್ಲ, ಯಾವ್ಯಾರು ನಿಮ್ಗಿಂತ ಜಾಸ್ತಿ ಮಾಡ್ತಾವ ನಾವು.
ಕೋಲಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ ಮಕ್ಕಳ್ರೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿಯ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿಯ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿಯಾಗ ಕರದಂಗ ಆನನ ಗೆಳೆಯರ, ಆನನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಣಸಿದ ಕಲಜಿಗೆ ಕೈಯಾರ ಬಿಚ್ಚಿ ಬಗದಿನ ಒಲಿಯಾಗ, ಮಂದಿಯ ಮಾತ್ರ ಮನಗಂಡ ತುಂಬಿಕೊಂಡೆ ಈ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿದ್ರ ಹಚ್ಚಿಕೊಂಡಾಗ ತಲಿಗೆ, ಸುಳ್ಳೊಂದು ಸೊಟ್ಟೊಂದು ಹೇಳುವ ಮಂದಿ ಬಳಿ ಪಕ್ಕ ಕತ್ತಿನ ಹುಲಿಗೆ. ಸಿಗರೆಟ್ ಸೇತೀನಿ ಶರೀರ ಕುಡಿತೀನಿ ಅದು ನಿನಗ ಗೊತ್ತೈತಿ, ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಟ್ಟ ಹೇಳತಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದಂತ ಯಾಕೆ ಗೆಳತಿ. ಹುಟ್ಟಿದ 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 ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ.
ನೆಟ್ಟಗ ಮಾಡತಿ ಸಂಸಾರ.
ಛೇ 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 ಛೇ, ಸಾಕು ಸಾಕಾಗಿ ಹೋತ್ರಿಪ್ಪ. ಅಲ್ಲ, ನನ್ನ ಮಗಳು ಅಂದ ಯಾವ ಸಂದ್ರಾಗ ಐತೆ ಆಮೇಲೆ ಒಟ್ಟ ಏನ್ ಮಾಡ್ರಿ ಸಿಗೋಬಾತ. ಗೌಡ್ರ ಮನೆಗೆ ಹೋಗಿ ಹಾಲು ತೊಗೊಂಬರ್ತನ ಅಂತ ಹೇಳಿ ಈಕಿ ಇನ್ನಾದ್ರೂ ಎಲ್ಲಿದ ಅವ್ನು ಬಂದೇ ಅಲ್ಲ ನೋಡ್ಬೇಕ್ರಿ. ನೋಡುನು, ಇವ್ ಯಾವ ಬೀದಿ ನಾಯಿಗಳು ಬೇರೆ ನಿಂತಾವಲ್ಲ ಹಾದ್ಯಾಗ, ಇವಕ್ಕೇನು ಜಾಗನೇ ಇಲ್ಲ ಆಮೇಲ್ರಿ ಎಲ್ಲಿ ಇವಕ್ಕ ಇವ್ನು ಹೋಗ್ರಿ ಆ ಕಡೆ, ಆ ಕಡೆ ಜಾಗ ಐತಿ, ಬರೀ ಇಲ್ಲ ದಾರ್ಯಾಗ ಇರ್ತೀರೇನ? ಸಾಕಾಗೈತಿ ನಿಮ್ಮ ಸಮಾನ ಐತಿ ನನಗೆ ಒಟ್ಟ. ನೋಡುನ್ ಗಪ್ರಿ, ನನ್ನ ಮಗಳಿಗೆ ಸಂಗ್ಯಾ ಬಾಳ ನಾಟಕ ಅಂದ್ರೆ ಬಾಳ ಹುಚ್ಚರ್ರಿ. ಆ ಹಾಡ ಕೇಳ್ರಿ, ಎಲ್ಲಿ ಸಂದ್ರ್ಯಾಗಿರ್ಲಾಕಿ ಪಟ್ನಿ ಎದ್ದು ಬರ್ತಾಳ ನೋಡುನ್ರಿ, ಬರ್ತಾಳ ನೋಡ್ನು. ಅದು ಏನ ಗೌರವ ಮನಿಯಾಗ, ಅದು ಏನ ಗೌರವ ಮನಿಯಾಗ, ಬಾರವ್ವ ಪಪ್ಪ ಬಂದಿನ ಹೊರಗ, ಮಾತೊಂದ ಹೇಳುವುದೈತವ್ವ ನಿನಗ. ಅದು ಏನ ಗೌರವ್ವ ಮನಿಯಾಗ, ಅದು ಏನ ಗೌರವ್ವ ಮನಿಯಾಗ, ಬಾರವ್ವ ನಿಮ್ಮಪ್ಪ ಬಂದಿನ ಹೊರಗ, ಮಾತೊಂದ ಹೇಳುವುದೈತವ್ವ ನಿನಗ. ಗಡು ಗುಡು ಸಪ್ಪಳ ನಡೆದೈತಿ ಒಳಗ, ಕಡು ಗುಡು ಸಪ್ಪಳ ನಡೆದೈತಿ ಒಳಗ, ಬಾರವ್ವ ಅಪ್ಪ ಬಂದಿನ ಹೊರಗ, ಮಾತೊಂದ ಹೇಳುವುದೈತವ್ವ ನಿನಗ.
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದ ಚೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೋರ. ಬಣ್ಣದ ಮನೆಯ ಕಟ್ಟಿಸಿದ ಚೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೋರ. ಹೆಣ್ಣಾದ ಮಕ್ಕಳ ದೊಡ್ಡವರಿಗೆ ನೀನು ಹೋಗುವಾಗ ಯಾರಿಲ್ಲ ಅವ್ವ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಹೌಸ್ ಬ್ಯಾರೈತಿ.
ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದಾದ, ಧರ್ಮದ ಮ್ಯಾಗೋಗಿ ಕರ್ಮ, ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದಾದ, ಧರ್ಮದ ಮ್ಯಾಗೋಗಿ ಕರ್ಮ ಕುಂತಾದ. Oh yeah, take it, take it. ಅಡ್ಬಿಡಿ ತಡಕ ನಡಿನ ಮೊಹಲಕ್ಕ ಬಡಿಗಿನ ಬುಡಕ ನೀನನ್ನು ಎಡಕ್ಕ ಮತ್ತನ ಕಡಕ ಡಿಚ್ಚ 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 ಡಿಚ್ಚ. Oh yeah,
ಯಾಕಮ್ಮ?
ವಾ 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 ವಾ.
ಟೀಚರ್.
ಅವು ಏ ಕಮಾನ್ ಎಬ್ರು
ಯಾ ಸಂಗೀತ ಮಾಸ್ಟರ್ ಹುಟ್ಟಿರ್ಬೇಕು ಇವ್ರ.
ಅಡ್ಮುಟ್ ಸಂಗೀತ ಮಾಸ್ತರ್ಗ.
ಆ ಏನು ಲಯ, ಏನು ನಾದ, ಏನು ತಾಳ, ಏನು ತಂತಿ, ಯಪ್ಪ ದೇವರ. ಯಾವ ಜಾತ್ರಾ ತಪ್ಪಿಸ್ಕೊಂಡ್ ಬಂದು ಮಂಗ್ಯಾನ ಮಕ್ಕಳದಾರ ಎಂಬಲ್ಲ. ಏ ಹೋಗ್ರಲ್ಲ, ನಿಮ್ಮ ಅವನು ಪೂರ್ಣ ಕಳೆದ ಇಟ್ಟಿ ಮಾನ ಮರ್ಯಾದೆ ಕಳೆದೆ ಯವ್ವ ನಂದ.
ಇಲ್ಲಪ್ಪ, ಎಲ್ಲ ಅದಾವು. ಇಲ್ಲಪ್ಪ, ನೀನು ಮೂರು ಬಿಟ್ಟಿನಿ.
ಆ
ಅದ ಮಾನ ಮರ್ಯಾದೆ.
ಅಲ್ಲ ಹಗಲಿ ಹೇಳ್ರಿ ಅದನ್ನು ಮಾರ್ಕೊಂಡ ಬರಾಕಿ ನೀನು.
ಇಲ್ಲಪ್ಪ, ಶಿವ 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 ಶಿವ.
ಸಟ್ನ ಹೋಗಿ ಹಾಲು ತಗೊಂಬಂದ್ರ ಇಲ್ಲಿ ಹಾದ್ಯಾಗ ಏನ್ ಮಾಡಾಕತ್ತೋ ನಿಮ್ಮ?
ಇಲ್ಲಪ್ಪ, ಅದು ನೀನು ಹಾಲ್ ತಗೊಂಡ್ ಹಂಗ ಎಮ್ಮೆ ಮೇಸ್ಕೊಂಡು ಹಾಲ್ ತಗೊಂಡ್ ಬಂದಿದ್ದಲ್ಲ, ನನಗೆ ಎಮ್ಮೆ ಮೇಸ್ ಮೇಸ್ ಬ್ಯಾಸರ ಆಗಿತ್ತಾ, ಅದಕ್ಕ ಇವನ್ ಜೊತೆ ಸೇರಿ ಗೌರಿ ಪದ ಆಡಕತ್ತಿದ್ದೆ.
ಹಾ ಹೇಳಿನ ಬ್ಯಾಸರ ಆಗಿತ್ತಾ?
ಗೌರಿ ಪದ
ಗೀಗಿ ಪದ ಹಾಡ್ಬೇಕಾಗಿತ್ತು, ಗೀಗಿ ಪದ.
ನಾನೆಲ್ಲ ಅಂದಪ್ಪ, ಆದ್ರೆ ಇವ್ರ ಅದಲ್ಲ.
ಹಾ
ಈಗ ಬೇಡ, ಒಂಬತ್ತು ತಿಂಗಳಾದ್ಮೇಲೆ ಬೇಕಾದ್ರೆ ಗಣಪನ್ ತಯಾರ ಮಾಡೋಣ.
ಕೊಟ್ಲಿ ಬಿಟ್ರೆ ಸದ್ದ ಗಣಪನ ಕೊಡುವಂಗದ ನೀವು.
ಏ ಯಜಮಾನ್ರ, ಆ ಕಡೆ ಹೋರಿ ಸ್ವಲ್ಪ ಸ್ವಲ್ಪ ಸುಖ ದುಃಖದ ಮಾತಾಡ್ತೀವಿ ಲವರ್ಸ್.
ಹಾ ಹಾ
ಹೋರಿ ಹೋರಿ,
ಬಾಯ್ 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 ಬಾಯ್. ನಿನ್ನ ಎಲ್ಲಿ ಬಡದ್ರ ಸಾಯ್ತೀನಿ?
ಒಂದ್ ಮೆತ್ತ ಒಂದ್ ಜಾಗ ನೋಡು.
ಯಾಕೆ ನಿನ್ನ ಗಂಡಸರ ಕಾಣಂಗಿಲ್ಲನ?
ಇವ್ರ ಆಟ ಕಾಣಕತ್ತಾರ.
ಏ ನೀ ಯಾರನ್ನ ಮಾಡ್ಲಿಕ್ಕಿನ?
ಏ ನೀ ಯಾರಾದ್ರ ನನ್
ಏ ಕಣ ಅವ ನಾನು ಕೂಸು, ನನ್ನ ಕೂಸು.
ಅರ್ಧ ತಾಸು ಬಿಟ್ಟು ಹೋಗು.
ಏ ಯಾವ ಮಗನ ನಾನೇನು ದಲಾರಿಗಾರ ಮಾಡಿದೇನ? ಹಾ ಏನ್ ತಪ್ಪಕೈತಿ ಹೇಳ? ನೋಡ ನಾಯಿಗಳು ಮಕ್ಕೋ ಜಾಗ ಹೋಗಿ ಮಕ್ಕೋತಾನೈತಿ. ಬಾ ಇಲ್ಲಿ ಕಡೆ ಉಚ್ಚ ಬಾ.
ಅವ್ನ್ ಗೊತ್ತಾಗ್ಲಿಲ್ಲ. ಇವ ಇವ ನಿಮ್ಮಪ್ಪ.
ಹಾ
ಏಯ್ ಅವ ಇವ ಅಂತ ನಿನ್ನ ಹಣ ಎತ್ಲಿ ಕೊಚ್ಚ ಬತ್ತ.
ನಾ ಹೆಂಗ್ ಕಾಣಕತ್ತ ನಿನ್ನ ಕಣ್ಣಿಗೆ?
ಏ ಖರೆ ಹೇಳ್ರಿ,
ಏ ಕರೆ ಕರೆಲೇಪ, ತಾಸ ತಾಸ ನಾನು ಹೆಂಡತಿ ಮಗಳಾಕಿ
ಮತ್ ಕಲರ್ ಯಾಕೆ ಮಿಸ್ಟೇಕ್ ಆಗೈತಿ?
ಕಲರ.
ನನ್ನ ಮೌನ ಹೋಗ್ತೀನ್ರಿ.
ಹಾ ನಾ ನಮ್ಮ ಅಪ್ಪನ ಹೋಗ್ತೇನ್ರಿ.
ಏ ಅಂದ್ರೆ ನೀ ಅಪ್ಪ ಗುಟ್ಟಿ, ಈಕೆ ಅವು ಗುಟ್ಟಿ ಅಲ್ಲ, ಮಿಂಡ್ರಿ ಗುಟ್ಟಿನಿ.
ಮತ್ತ ನೀ ಯಾರಿಗೆ ಹುಟ್ಟಿರ್ಬೇಕು? ಆದ್ರೂ ಅಡ್ಡಿ ಅಲ್ಲ ತಮ್ಮ.
ಏನ್ ನಾಚಿಕೆ
ನನ್ನ ಯವ್ವ ಯಾರು ನೀವು?
ಅಪ್ಪ, ಇವ್ರಿಗೇನೋ ಇವ್ರು ಹೊಸಬ್ರಪ್ಪ.
ಯಾರು ಹೊಸಬ್ರ?
ಹಾ, ಇವ್ರ ಹೆಸರು ಗೌರೀಶ ಅಂತ.
ನನ್ನ ಹೆಸರು
ಹಿಂಗ್ಯಾಕೆ ಮಾಡ್ತಾನ ನೀವು?
ಹಂಗಾಯ್ತಪ್ಪ, ಅವ್ರ ಹೆಸರು ಗೌರೀಶ ಅಂತ.
ಹಿಂಗ ಮಾಡ್ತಾನ? ಎಲ್ಲಿ ಬೆಳಿಗ್ಗೆ ಒಮ್ಮೆ ಹಪ್ಪ ಅವನು ಸೆಲ್ ಸುಟ್ಟಾಗ ಮಾತ್ರ ಆ ಹಂಗ ಅನ್ಸಾಕೈತಿ ಒಂದು ಒಂದಿಟ್ಟು ಎಳಿಬೇಕಂದ್ರೆ ಅಷ್ಟಕ್ಕ
ಇಲ್ಲ ಎಳ್ದಿನ್ರಿ ಇಟ್ಟೋ ತನಕ ಎಳ್ದು ಎಳ್ದಿದ್ದಕ್ಕೆ ಇನ್ನು ಬಗ್ಗೆ ಹೋಗ್ತಿಲ್ಲ.
ಹಿಂಗ ಏ ಅಪ್ಪ ಹಿಂಗೆಲ್ಲ ನೋಡ್ಲಿ ಹೊಸಬ್ರ ಮಾಡೋರು ನೀವು ಊರಿಗೆ ಹೊಸವಾಗಿ ಬಂದು ಅಂತೇಳಿ ಇತ್ತ ಕಾರಬಾರ್ಗಳು.
ಏ ಓಡಿಸ್ಬೇಕಂತ
ಹ್ಞೂನ್ರಿ, ನನಗೆ ಕೆಲಸ ಬೇಕಾಗಿತ್ತು.
ಅಲ್ಲ ಏನ್ ಬೇಕಾಗೈತಿ ನಿನಗೆ? ಕೆಲಸ ಬೇಕಾಗೈತ್ಯಾ? ಏ ಕೊಡ್ತಿಲ್ಲ ಕೊಡ್ತಿಲ್ಲ ತಗೋಲ
ಕೊಡ್ರಲ್ಲ, ಕೊಡಲ್ಲ. ಏನ್ ಹೊಡಿತಾನೆ ನೀವು?
ಕೆಲಸ ರೀ, ಕೆಲಸ.
ಕೆಲಸ ಬಾಲ್ ತಮ್ಮ, ಕೆಲಸ ಏನೇನ್ ಮಾಡ್ತಿ?
ಹಂಗಾಗಿ
ಟಿಪ್ ಟಿಪ್ ಬರಸ ಪಾನಿ, ಟಿಪ್ ಟಿಪ್ ಬರಸ ಪಾನಿ, आई आग लगाई, आग लगी दिल में तो दिल को तेरी याद आई, तेरी याद आई तो जल उठा मेरा भीगा बदन, अब तू ही बता सजन मैं क्या करूं।
ಏ ಯಾವ ನನ್ನ ಮಗಳಿಗೆ ಹೆಸರು ಇಲ್ಲಿ. ಹಾ
ಗುಡ್ಡನಿಲ್ಲ ಬರೋಬ್ಬರ ಅದೇ ನಂಗ ಗುಡ್ಡ ಅದನ್ನ ಅನ್ಕೊಂಡ.
ಅವನ ಕಣ್ಣಿಗೆ ಕಾಮಣಿ ಬಂದೈತೆ.
ಏ ತಮ್ಮ, ಏನೇನ್ ಕೆಲಸ ಮಾಡ್ತಲೇ ಪಟ ಪಟ ಪೂಚ್.
ನಾ ಕೆಲಸ ಮಾಡಿದ್ರೆ ಅವನವನ ಟ್ರ್ಯಾಕ್ಟರ್ ಪಟ್ಟಿ ನೋಡ್ರಿ ಇಲ್ಲ, ಮೂರ್ ಪಟ್ಟಿ ಏರಿಸ್ತೀನಿ, ಮೂರ್ ಪಟ್ಟಿ ಇಳಿಸ್ತೀನಿ.
ಹಾ
ಯಾವ ನೀವು ನಮ್ಮ ಮುಂದೆ ಎಳ್ಳೆ ಇಲ್ಲ ಏರ್ಸೋದು ಇಳಿಸೋದು
ಯವ್ವ ನಿನಗ ಗೊತ್ತಾಗೋದು ಗಪ್ಪ ಯವ್ವ, ಮಂದ್ಯಾಗ ನಾನು ಅವರು ಕಳಿಬಾಡ್ನಿ.
ಯಾಕ
ಅವ ಹೇಳ ನೀನ ಈಗ
ಹಂಗಲ್ಲ ಅದಂದ್ರೆ ಏನು ಅಂತ ಕೇಳದ್ ನೀವಪ್ಪ.
ಆ ಏನದ ಏನ ಏರ್ಸುದು ಇರ್ಸುದು?
ಅಡಿಗೆ ಮಾಡ್ತೇನ್ರಿ, ಅಡಿಗೆ ಮಾಡ್ತೀನಿ, ಕಸ ಹುಡುಕ್ತೀನಿ, ಗೌಡ್ರದು ಒತ್ತಂದ್ರ ಒತ್ತೀನಿ, ಕೈ ಕಾಲ ಅವಂದ ಅದು ಒತ್ತಂದ್ರ ಒತ್ತೀನಿ, ಕುತ್ತಿಗೆ ಕುತ್ತಿಗೆ.
ಆ ಹಾ ಏ ಏನದ? ಹಾ ಹಾ ಆ ಏ ನಮ್ಮ ಗೌಡ್ರು ಅಂತ.
ಬ್ಯಾಡೋ, ಆ ಕೆಲ್ಸಕ್ಕೆ ಹೋಗ್ಬೇಡ, ಇನ್ನು ಬಹಳ ಮಂದಿಗೆ ಅನ್ನ ಹಾಕೋ ದಣಿಗಳವರು.
ನನಗೂ ಒಂದ್ ವರ್ಷ ಹಾಕ್ಯಾನವ.
ಆಯ್ತು,
ನೀ ಬಾ ಕಾಯಂ, ನಿನಗೂ ಹಾಕ್ತಾರೆ ಇನ್ನು.
ಇಲ್ಲೋಡ್ರಿಲ್ಲೇ ಇಲ್ಲೋಡಿಲ್ಲ, ಹೊಲ್ದಾಗ ನೀರ್ ಬಿಟ್ನೆ ಅವನವನು ಹೊಡ್ತಾ ಹೊಡೆದು ಟಿಸುಳ್ ಹೊಡೆದು ಮಂದಿ ಒಳಗೆ ಹೋಗಿರ್ಬೇಕದು.
ಹಾ ಹೌದಾ?
ಹೂನೋ ಯಪ್ಪ, ಇವ ಮೂರ್ ಇಂಚಿನ ಪೈಪ್ನಾಗ ಆರ್ ಇಂಚು ನೀರು ಜಿಗಿಸ್ತಾನಂತ.
ಓ ಯಪ್ಪ,
ಯಪ್ಪ
ಯವ್ವ ನೀ ಇಲ್ಲಿ ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೇನಲ್ಲಿ?
ಇವ ಇಲ್ಲ ಯಪ್ಪ, ಇವನ ಪೈಪರ ಹೆಂಗಿರಣ, ಇವ ನೀರರ ಹೆಂಗ ಜಿಗಿಸ್ತಿರಣ?
ಆ ಮೂರ್ ಇಂಚ್ ಪೈಪಿನಾಗ ಆರ್ ಇಂಚ್ ನೀರ್ ಹೆಂಗಾರ ಸಿಗದಾಣ.
ಓಯ್ ತಮ್ಮ ಬಾ, ನಿನ್ನ ವಯಸ್ಸಿನಾಗ ನೋಡಿ ನಾನು ಕುಂಬಿ ಕುಂಬಿ ಜಗದ ಮಗನ.
ನಾ ಗ್ವಾಡಿ ಜಿಗಾಕತ್ತೀನಿ ಈಗ.
ಹಾ ಅದನ್ನ ಹೇಳಕತ್ತನ, ಕುಂಬಿ ಜಗತ್ತನ ನೀವು ಗಾಡಿ ಏನ್ ಜಿಗತಿ? ಮೂರ್ ಇಂಚ್ ಪೈಪ್ನಾಗ ಆರು ಇಂಚ್ ನೀರು ಜಿಗಿಸಿದ್ಯಾ? ನಾವು ಎರಡು ಎರಡು ಇಂಚ್ ಪೈಪ್ನಾಗ ಹದಿನೆಂಟು ಇಂಚ್ ನೀರು ಜಿಗಿಸಿದ.
ಜಂಗ್ ಹಿಡ್ದೈತಿ, ಜಂಗ್ ಹಿಡ್ದೈತಿ. ಅಲ್ಲ ನೀರ, ಬೋರ್ ನೀರ, ಬೋರ್ ನೀರ.
ಅದೇನು ಬೇಡಪ್ಪ ನಮಗ, ನೀ ಕರೆಕ್ಟ್ ಕೆಲಸ ಮಾಡ್ರಿ ಅಟ್ಟ ನಮ್ ಗೌಡ್ರನ್ಯಾಗ ಇರೋದು.
ಅಂದ್ರೇನಪ್ಪ, ನಮ್ಮಪ್ಪ ಬಿಡೋ ನೀರು ಉಪ್ಪಾಗೈತಿ ಅಂತ ತಿಳ್ಕೊಂಡ್ಬಿಟ್ಟಿ.
ನಾ ನಾ ಎಲ್ಲಿ ಬಾಯಿ ಬಿಟ್ಟು ಹೇಳೇನ್ರಿ, ನಿಮ್ಮನ್ ನೋಡೋಣ ಗೊತ್ತಾಗತ್ತಿ ಇವ್ ಎಂತ ನೀರ್ ಜಿಗಿಸ್ಯಾನ.
ನೋಡ್ರಲ್ಲ ಹೆಂಗೈತ್ ನನ್ನ ಮಗಳು ಅಂದ್ರೆ ಹೆಂಗ ಹುಲಿ.
ಈಗೂ ಏನಂತ ಕಾಲು ಮಿಂಚಿಲ್ಲ, ಒಂದು ಚುಚ್ಚುಗ ತಗೊಂಡು ತಿಳ್ಕೊ ಅಂತ ಕುಂದ್ರು ತಾನ ನೀರ್ ಪಾಸ್ ಆಕತ್ತೆ.
ಬೆಳತನಕ ಇದ ಮಾಡ್ಯಾನ ಏನು?
ಯಾಕ?
ಕರೆಕ್ಟ್ ನೀರ್ ಹಾಸ್ಬೇಕು ತಮ್ಮ.
ಏ ಹಾಸ್ತೀನ್ರಿ.
ಅಣ್ಣ ಕರೆಕ್ಟ್ ಕೆಲಸ ಮಾಡ್ಬೇಕು ಅಂದ್ರ ಓದ್ ಗೌಡ್ರ ಮನ್ಯಾಗ ಇಡ್ತಾನ, ಇಲ್ಲ ಅಂದ್ರ ನೋಡಲ್ಲ ನಿನ್ನ ಕುತ್ತಿಗೆ ಕೈ ಕೊಟ್ಟು ತಗದ್ ಹೊರಗೆ ಹೋಗಿತ್ತಾನ, ಮಾತ್ರ ನಿಮ್ಮ ಊರಿಗೆ ಹೋಗೋದಾಕತ್ ನೋಡು.
ಹ್ಞೂನ್ರಿ. ಏ ಗಾಡಿ ಏ ಮಾಡ್ತೀನಿ. ಏ ನೀವು ಬರಕ್ ತೈಲಿಲೆ ಮಾಡಿ ತೋರ್ಸಂದ್ರ ಹೇಳ್ತೀನ್ರಿ, ನಾ ಕೈಲಿ ಮಾಡಿ ತೋರಿಸ್ತೀನಿ.
ಹೌದಾ?
ಹ್ಞೂ ಅಲ್ಲೇ ನಾನಾ ಈಗ ನೆಕ್ಸ್ಟ್.
ಅಷ್ಟು ನೀ ಎತ್ತದಿಲ್ಲ. ಆ ನಿನ್ನ ಹೆಸರೆಂತಮ್ಮ?
ನನ್ನ ಹೆಸರು ಗೌರೀಶ.
ಗೌರೀಶ.
ಹ್ಞೂನ್ರಿ.
ಯಾವ ಇದ್ಯಾದ ಶಾ?
ನನ್ನ ಮಗ್ಳ ಐತಲ್ಲಪ್ಪ.
ಓಹೋ, ಹಿಂಗ ಬೇರೆ ಆಗೈತೆ ಆರು ತಿಂಗಳು.
ಹೌನಪ್ಪ.
ಹಾ ಆಯ್ತು ನಡಿ ತಮ್ಮ, ನಿನ್ನ ಗೌಡ್ರ ಹೊಲ ತೋರಿಸ್ತೀನಿ ಈಗ.
ಹಾ ಹೊಲ ತೋರಿಸ್ರಿ.
ಹಾ ತೋರಿಸ್ತಿಲ್ಲ.
ನಾ ಇದನ್ನು ಹೊಡಿತೀನಿ.
ಹಾ ಏನ್ ಹೊಡಿತಿ?
ಏನು ಹಂಗ
ಗಾಡಿ ಗಾಡಿ.
ಈ ನಮ್ ಗೋಪಾಲ್ ಹೊಡೆದು ದಾಂಗ್ ಹೊಡಿತಾನೆ ಅರ್ಗಟ್ಟಾಗ ಯಾಂಬ ನೋಡಕ್ ಹಿಂಬ್ರಿಕಿ ನಾಲ್ಕು ಗಾಲಿಗೆ ಮ್ಯಾಲ
ಏ ಇಲ್ರಿ, ಭಾರಿ ಹೊಡಿತೀನಿ ಅವ್ನ್.
ಏನೋ ಮಾಡ್ತೋ ಅದಕ್ಕೆ ಅತ್ತಂಗಿಲ್ಲ ಅವ್ರಿಗೆ ಅಡಿ ಎಲ್ಲರೂ ಹೋಗಿದ್ದಾನಂತೆ.
ಅಂತ್ರ. ಓಹೋ,
ಅವನ್ ಬಿಡ್ರಿ, ಕೈಲಿ ಗೇರ್ ಹಾಕ್ತಾನ, ಕಾಲಿಲ್ಲ ಹಾಕ್ತೀನಿ.
ಮತ್ ನೀವು
ನನ್ನ ಮಗಳು ಬರೀ ಗೇರ್ ಎದ್ರಲ್ಲಿ ಹಾಕಳ ನೀ ಮಗ ನೀನು ಬರೋ ಒಂದು ಬಟ್ಲೆ ಬಾ, ಹಿಂಬ್ರಿಕಿ ಕಾರ್ ಹೊಡಿತಾವ ಬಾ ನನ್ನ ಮಗಳ.
ಎದ್ರದಾಗ ಕೇಳ ಅಂದ್ರ ಆಕಿಂದ ಸೆನ್ಸರ್ ಗಾಡಿ ಐತಿ.
ಎಷ್ಟು ಶಾಣೆ ಇದಿಲ್ಲ. ನಡಿ ನಮ್ ಗೌಡ್ರ ಹೊಲ ತೋರಿಸ್ತೀನಿ ಬಾ.
ಹಾ ನಡ್ರಿ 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 ನಡ್ರಿ. ಅರೇ ಬರ್ರಿ, ನಾಳೆ ಇದ ಜಾಗ, ಟುಮಾರೋ ಟೆನ್ ಓ ಕ್ಲಾಕ್.
ಹಾ ಹಾ ಬರ್ತೀನಿ, ನಾಳೆ ಬರ್ತೀನಿ, ನಾನು ಬರ್ತೀನಿ.
ಹಾ ನೀ ನೀ ಬಾ, ನೀ ಬರ ಮಟ್ಟ ನಾ ಅಲ್ಲೇ ಇರ್ತೀನಿ.
ಹಾ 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 ನಡಿ.
ಆ ಏನಂದ್ರಿ?
ನೀ ಬಾ, ನೀ ಬರ ಮಟ್ಟ ನಾ ಅಲ್ಲೇ ಇರ್ತೀನಿ.
ಆ, ಆ,
ಗೋಪಾಲ ಗೋಪಾಲ ಹಲೋ ಹಲೋ.
ಹಾ ಹಾ ನಡಿ ನಡಿ.
ಆ, ಆ,
ಇಲ್ಲಿ ಇಲ್ಲಿ ಇಲ್ಲಿ.
ಅಪ್ಪ ಈಗ ಅರ್ಧ ಜೀವ ಬಂದಂಗ ಆತು ನೋಡ್ರಿ ನನಗ. ಆ ಎಲ್ಲಿ ಗೌಡಪ್ಪನ ಮನ್ಯಾಗ ಹಗಲು ರಾತ್ರಿ ನಾನೇ ಕೆಲಸ ಮಾಡಿ ಸಹಾಯದಾಗತ್ತನಂತ ನಾ ತಿಳ್ಕೊಂಡಿದ್ದೆ. ಅರ್ಧಕ್ಕರ್ಧ ಕೆಲಸ ಕಮ್ಮಿ ಆದಂಗ ಆತು. ಹೆಂಗೋ ಬಕ್ರಾ ಬಂದೈತಿ, ಇದನ್ನ ಹಂಗ ರುಬ್ಬಿಕೊಂಡು ರುಬ್ಬದಂಗ ರುಬ್ಬಿ ಬಿಟ್ರ ಆತ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಆನೆ ಮಾಡು, ಆನೆ ಮಾಡು.
ಅದಕ್ಕೂ ಅಣಿ ಮಾಡ್ಲಾ? ಒಮ್ಮೆ ಸಿಕ್ಕ ನೋಡು, ಬರಬ್ಬರ ಹಿಡಿದು ಮಾಡ್ತೀರ ತಾಣಿನ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಜ ನೀನೆ ಕೇಳು, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಜ ನೀನೆ ಕೇಳು, ನಿಜ ಹೇಳಾತೀನಿ ಗೆಳೆಯ, ನಿಗೊಟ್ಟ ಕೇಳ ಗೆಳೆಯ, ಪವಿತ್ರ ನಮ್ಮ ಪ್ರೀತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗಾತಿ, ನಿನ್ನ ಜೊತೆ ಮಾತಾಡೋದೈತಿ.